ನಮಸ್ಕಾರ. READ - A - THON ಓದುವ ಅಭಿಯಾನ ಕಾರ್ಯಕ್ರಮದ ಭಾಗವಾಗಿ ನಾವು ಈ ದಿನ ಗ್ರಂಥಾಲಯಕ್ಕೆ ಭೇಟಿ ನೀಡಿದ್ವಿ. 1ನೇ ತರಗತಿಯಿಂದ 7ನೇ ತರಗತಿಯ ಮಕ್ಕಳು ಹೋಗಿದ್ವಿ. ಗ್ರಂಥಪಾಲಕರಾದ ವಿನೋದ್ ರಾಜ್ ಸರ್ ನಮಗೆ ಚಾಕ್ಲೇಟ್ ಕೊಟ್ಟು ಚೆನ್ನಾಗಿ ಓದೋಕೆ ಹೇಳಿದ್ರು. ಗ್ರಂಥಾಲಯದ ಒಳಗೆ ಹೋದ ತಕ್ಷಣ ಅಲ್ಲಿ ಜ್ಞಾನಪೀಠ ಪಡೆದ ಸಾಹಿತಿಗಳು ಎದುರಾದರು. ಕುವೆಂಪು, ಬೇಂದ್ರೆ, ಶಿವರಾಮ್ ಕಾರಂತ್, ಮಾಸ್ತಿ, ವಿ.ಕೃ. ಗೋಕಾಕ್, ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ್ ಅವರನ್ನು ನೋಡಿದ್ವಿ. ಭಾರತದ ಗ್ರಂಥಾಲಯ ಚಳುವಳಿಯ ಪಿತಾಮಹ ಪದ್ಮಶ್ರೀ ಡಾಕ್ಟರ್ ಎಸ್.ಆರ್. ರಂಗನಾಥನ್ ಅವರ ಬಗ್ಗೆ ತಿಳಿದುಕೊಂಡ್ವಿ. ಗ್ರಂಥಾಲಯದಲ್ಲಿ ದಿನಪತ್ರಿಕೆಗಳು ಇದ್ವು, ವಾರಪತ್ರಿಕೆಗಳು ಇದ್ವು, ಪಾಕ್ಷಿಕ ಪತ್ರಿಕೆಗಳು ಇದ್ವು. ದೇಶ ಸುತ್ತು ಕೋಶ ಓದು ಎಂಬ ಗಾದೆ ಇದೆ. ದೇಶ ಸುತ್ತೋಕೆ ಬಹಳ ದುಡ್ಡು ಬೇಕು. ಆದ್ರೆ ಗ್ರಂಥಾಲಯಕ್ಕೆ ಹೋದ್ರೆ ದುಡ್ಡು ಕೊಡದೇನೆ ಕೋಶ ಓದಬಹುದು. ಯಾರಿಂದಲೂ ಕಲಿಯಲು ಅಸಾಧ್ಯವಾದ ವಿಷಯಗಳ ಬಗ್ಗೆ ಪುಸ್ತಕವು ನಮಗೆ ಜ್ಞಾನ ನೀಡುತ್ತವೆ. ಪುಸ್ತಕಗಳು ನಮ್ಮ ಉತ್ತಮ ಗೆಳೆಯರು. ಪುಸ್ತಕಗಳು ನಮಗೆ ಜ್ಞಾನವನ್ನು ಕೊಡುತ್ತವೆ. ಉತ್ತಮ ಮನಸ್ಸು ಮತ್ತು ಒಳ್ಳೆಯ ಆಲೋಚನೆಗಳನ್ನು ಮಾಡಲು ಪುಸ್ತಕಗಳು ಸಹಾಯಕವಾಗಿವೆ. ಪುಸ್ತಕ ಹೇಳುತ್ತದೆ, ನನ್ನನ್ನು ತಲೆ ತಗ್ಗಿಸಿ ಓದು, ನಾನು ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತೇನೆ. ಗ್ರಂಥಾಲಯದಲ್ಲಿರುವ ಪುಸ್ತಕಗಳನ್ನು ಹೇಗೆ ಬಳಸಿಕೊಳ್ಳಬೇಕೆನ್ನುವುದರ ಬಗ್ಗೆ ಗ್ರಂಥಪಾಲಕರಾದ ವಿನೋದ್ ರಾಜ್ ಸರ್ ನಮಗೆ ಮಾಹಿತಿ ನೀಡಿದ್ರು.
ಎಲ್ರಿಗೂ ಶುಭ ಮುಂಜಾನೆ. ಸೊ ನನ್ನ ಹೆಸರು ವಿನೋದ್ ರಾಜ್ ಅಂತೇಳಿ. KGS school ಮಕ್ಕಳು ಇವತ್ತು ನಮ್ಮ ಗ್ರಂಥಾಲಯ ಅಂದ್ರೆ ಯಾವುದು ಸಮುದಾಯ ಭವನ ಗ್ರಂಥಾಲಯಕ್ಕೆ ಭೇಟಿಯನ್ನು ಕೊಟ್ಟಿರ್ತಾರಲ್ಲ, ಸೊ ಓದುವ ಅಭಿಯಾನ ಅಂಗವಾಗಿ ನಮ್ಮ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟಿರ್ತಾರೆ. ಸೊ ನಮ್ಮ ಗ್ರಂಥಾಲಯದಲ್ಲಿ ಮೇನು ಪುಸ್ತಕಗಳಂದ್ರೆ ಮಕ್ಕಳ ಸಾಹಿತ್ಯ, ಸೊ ಕ್ರೀಡೆ, ಎಲ್ಲಾ ಇದಕ್ಕೆ ಸಂಬಂಧಪಟ್ಟಂಗೆ ಅಂದ್ರೆ ಇಂಗ್ಲಿಷ್ ಆಗ್ಲಿ ಕನ್ನಡ ಆಗ್ಲಿ ಎಲ್ಲಾ ಬುಕ್ಗಳು ನಮ್ಮಲ್ಲಿ ಲಭ್ಯವಿದಾವು. ಸೊ ಈ ಪುಸ್ತಕಗಳನ್ನ ಕಾಂಪಿಟೇಟಿವ್ ಪುಸ್ತಕಗಳು ಲಭ್ಯ ಇದೆ. ಸೊ ಶಿಕ್ಷಕರು ಮತ್ತೆ ಮಕ್ಕಳು ಇವನ್ನೆಲ್ಲವನ್ನು ಕೂಡ ನಮ್ಮಲ್ಲಿ ಸದುಪಯೋಗವನ್ನು ಪಡ್ಕೋಬಹುದು. ಇದಕ್ಕಿಂತ ಜಾಸ್ತಿ ಬುಕ್ಗಳು ಬೇಕು ಅಂತಂದ್ರೆ ನಮ್ಮ ಮೇನ್ ಗ್ರಂಥಾಲಯ, ಮುಖ್ಯ ಗ್ರಂಥಾಲಯ, ಶಾಖಾ ಗ್ರಂಥಾಲಯ ಇದಲ್ವಾ, ಸೊ ಅಲ್ಲಿಗೆ ಭೇಟಿ ಕೊಡ್ಬೇಕಾಗುತ್ತೆ. ಸೊ ಅಲ್ಲಿ ಮಕ್ಕಳಿಗೆ ಅಂತಾನೆ ಒಂದು ಸೆಕ್ಷನ್ ಅನ್ನ ಸಪರೇಟ್ ಆಗಿ ಮಾಡಿದ್ವಿ ನಾವು, ಮಕ್ಕಳ ಗ್ರಂಥಾಲಯ ಅಂತ ಹೇಳ್ಬಿಟ್ಟು ಚಿಲ್ಡ್ರನ್ ಸೆಕ್ಷನ್ ಅಂತೇಳಿ ಮಕ್ಕಳಿಗೋಸ್ಕರನೇ ಅಲ್ಲಿ ಎಕ್ವಿಪ್ಮೆಂಟ್ಸ್ ಇರುತ್ತೆ, ಮತ್ತೆ ಆ ಟಾಯ್ಸು ಈ ತರದೆಲ್ಲ ಇರುತ್ತೆ. ಸೊ ಅಂದ್ರೆ ಏನು ಆಡ್ಕೋತಾ ಕಲಿಬಹುದು ಅಲ್ಲಿ.
ಗಾಂಧಿ ತಾತ ಶಾಂತಿ ದೂತ ಗಾಂಧಿ ತಾತ ಧರೆಗೆ ಬೆಳಕು ಹರಿಸಿದ, ಮನುಜ ಕುಲದ ಒಳಿತಿಗಾಗಿ ಸತತ ಬೆವರು ಸುರಿಸಿದ.
ನಾನು ಓದುತ್ತಿರುವ ಕಥೆಯ ಹೆಸರು ಜಾಣ ಮೇಕೆಗಳು. ಒಂದು ಹೊಳೆಗೆ ಒಂದು ಸೇತುವೆಯನ್ನು ಕಟ್ಟಲಾಗಿತ್ತು. ಒಂದು ಸಲ ಆ ಸೇತುವೆಯನ್ನು ಒಂದು ಕರಿಯ ಬಣ್ಣದ ಮೇಕೆ ಮತ್ತು ಇನ್ನೊಂದು ಕಂದು ಬಣ್ಣದ ಮೇಕೆ ಕಟ್ಟುತ್ತಿದ್ದವು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜಿ ಸಹನಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗ್ರಂಥಾಲಯಕ್ಕೆ ಬಂದಿದ್ದು ನನಗೆ ತುಂಬಾ ಖುಷಿಯಾಗಿದೆ. ಇದೇ ಮೊದಲ ಬಾರಿ ನಾನು ಶಾಲೆಯಿಂದ ಗ್ರಂಥಾಲಯಕ್ಕೆ ಬಂದಿದ್ದು. ಬುಕ್ ತುಂಬಾ ಖುಷಿಯಾಗಿದೆ. ಬುಕ್ಸ್ ಎಲ್ಲ ನೀಟಾಗಿ ಜೋಡಿಸಿ ಇಟ್ಟಿದ್ದಾರೆ. ರಜೆ ಸಮಯದಲ್ಲಿ ನಾನು ಬಂದು ಇಲ್ಲಿ ಬುಕ್ಸ್ ಎಲ್ಲ ಓದ್ತೀನಿ. ಧನ್ಯವಾದಗಳು.
ನಾನು ಇವತ್ತು ಓದಕ್ ತಗೊಂಡಿರೋ ಪುಸ್ತಕದ ಹೆಸರು ವೀರ ರಾಣಿಯರು.
ಈಗ ನಾನು ಭಗವಾನ್ ಬುದ್ಧ ಪುಸ್ತಕವನ್ನು ತೆಗೆದುಕೊಂಡಿದ್ದೇನೆ. ಪರಿವಿಡಿಯಲ್ಲಿ ಇಷ್ಟೊಂದು ವಿಷಯಗಳಿವೆ. ಇದರಲ್ಲಿ ಕೆಲವು ನಾನು ಓದಿಕೊಂಡು ತಿಳಿದುಕೊಳ್ಳುತ್ತೇನೆ.
ನಾನಿವತ್ತು ಪಂಚತಂತ್ರದ ಕಥೆಗಳನ್ನು ಓದ್ತೀನಿ.
ಮಕ್ಕಳಿಗಾಗಿ ಮಹಾಭಾರತ ಪುಸ್ತಕ ಓದ್ತಾ ಇದ್ದೀನಿ.
ಅತಿ ಆಸೆ ಗತಿಗೇಡು ಪುಸ್ತಕ ಓದುತ್ತಿದ್ದೇನೆ.
ಜಾತಕ ಕಥೆಗಳ ಪುಸ್ತಕ ಓದುತ್ತಿದ್ದೀನಿ.
8ರಿಂದ 11:30 ತನಕ ಬೆಳಗ್ಗೆ ಇರ್ತದೆ. ಸಾಯಂಕಾಲ 4ರಿಂದ 8ರವರೆಗೆ ಇರುತ್ತದೆ. ಮತ್ತು ಶಾಲಾ ಮಕ್ಕಳಿಗೆ ಅನುಕೂಲ ಆಗಲಿ ಅಂತಲೇ ಭಾನುವಾರ ದಿನ ವರ್ಕಿಂಗ್ ಡೇ ಇರ್ತದೆ ಇದು ಸಾರ್ವಜನಿಕ ಗ್ರಂಥಾಲಯ. ಅದು ಸೋಮವಾರ ಹಾಲಿಡೇ ಇರ್ತದೆ ಮೇಡಮ್. ಅದನ್ನ ಉಪಯೋಗ ಮಾಡ್ಕೋಬೇಕಂತ ಮಕ್ಕಳಲ್ಲಿ ವಿನಂತಿಸ್ತಾರೆ.
ನನ್ನ ಹೆಸರು ತನುಶ್ರೀ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಒಂದೇ ದಿನದಲ್ಲಿ ಇಷ್ಟು ಪುಸ್ತಕಗಳನ್ನು ಓದುವುದಕ್ಕೆ ಆಗುವುದಿಲ್ಲ. ಬಿಡುವಿದ್ದಾಗ ಬಂದು ನಾವೆಲ್ಲರೂ ಪುಸ್ತಕಗಳನ್ನು ಓದುತ್ತೀವಿ.
ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.